ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ವ್ಯಾಪ್ತಿಯ ಹೊಸಹುಡ್ಯ ಗ್ರಾಮದಲ್ಲಿನ ಮನೆಯೊಂದರಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಆಭರಣಗಳು ಕಳ್ಳತನವಾಗಿವೆ. ಹೌದು, ಹೊಸಹುಡ್ಯ ಗ್ರಾಮದಲ್ಲಿರುವ ಸೋಮಣ್ಣ ಕುಟುಂಬದವರು ಮೊಮ್ಮಗನ ನಾಮಕರಣದ ಹಿನ್ನೆಲೆ ಬೆಂಗಳೂರಿನ ಸುರದೇವನಪುರಕ್ಕೆ ತೆರಳಿರುತ್ತಾರೆ. ಈ ವೇಳೆ ಮನೆಯಲ್ಲಿ ಯಾರೂ ಇಲ್ಲದೆ ಇರೋದನ್ನ ಗಮನಿಸಿ ಮನೆ ಬಾಗಿಲು ಒಡೆದು ಲಕ್ಷಾಂತರ ಮೌಲ್ಯದ ಆಭರಣಗಳನ್ನ ಕಳ್ಳತನ ಮಾಡಲಾಗಿದೆ. ಆರೇ ಕೋಲಿನಿಂದ ಮನೆಯ ಬಾಗಿಲನ್ನ ಮೀಟಿ 250 ಗ್ರಾಂ ಚಿನ್ನ, 2 ಕೆಜಿ ಬೆಳ್ಳಿ ಹಾಗೂ 50,000 ನಗದು ಹಣವನ್ನ ಕಳ್ಳತನ ಮಾಡಲಾಗಿದೆ. ಕುಟುಂಬದವರು ಬೆಳಗ್ಗೆ ಮನೆಗೆ ಬಂದು ನೋಡಿದಾಗ ಈ ಘಟನೆ ಬೆಳಕಿಗೆ ಬಂದಿದ್ದು, ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಈ ಕುರಿತು ಪ್ರಕರಣ ದಾಖಲಾಗಿದೆ.
ಅಲ್ಲ, ಏನು ಸೌಂಡ್ ಬಂದಿಲ್ಲ, ಏನು ಸೌಂಡ್ ಬಂದಿಲ್ಲ ಅಂತಾರೆ. ಅದ್ರಲ್ಲೆಲ್ಲ ಹೊಡಿಬೇಕು ಅಂತಾರೆ, ಸೌಂಡ್ ಬರ್ಲೇಬೇಕಲ್ಲ.
ಅದ್ರ ಕೊಡ್ದಿದ್ರೆ ಸೌಂಡ್ ಆಗ್ಲೇಬೇಕಲ್ಲ.
ಏನಂತೆ? ಅಯ್ಯೋ, ಯಾಕೆ ಹೇಳಕ್ ಹೋದ್ರೆ ಪಾಪ ಏನಾಗಲ್ಲ ಅಂತ ಹೇಳು.
ಗೊಂಜಲು ನೋಡಲ್ಲ ಎಲ್ಲ
ಹ್ಮ್.
ಅವ್ರ ಕೆಲಸ ನೋಡ್ರಿ, ಲೈಟ್ ನೋಡ್ರಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ವ್ಯಾಪ್ತಿಯ ಹೊಸಹುಡ್ಯ ಗ್ರಾಮದಲ್ಲಿನ ಮನೆಯೊಂದರಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಆಭರಣಗಳು ಕಳ್ಳತನವಾಗಿವೆ. ಹೌದು, ಹೊಸಹುಡ್ಯ ಗ್ರಾಮದಲ್ಲಿರುವ ಸೋಮಣ್ಣ ಕುಟುಂಬದವರು ಮೊಮ್ಮಗನ ನಾಮಕರಣದ ಹಿನ್ನೆಲೆ ಬೆಂಗಳೂರಿನ ಸುರದೇವನಪುರಕ್ಕೆ ತೆರಳಿರುತ್ತಾರೆ. ಈ ವೇಳೆ ಮನೆಯಲ್ಲಿ ಯಾರೂ ಇಲ್ಲದೆ ಇರೋದನ್ನ ಗಮನಿಸಿ ಮನೆ ಬಾಗಿಲು ಒಡೆದು ಲಕ್ಷಾಂತರ ಮೌಲ್ಯದ ಆಭರಣಗಳನ್ನ ಕಳ್ಳತನ ಮಾಡಲಾಗಿದೆ.
ಆರೇಕೋಲಿನಿಂದ ಮನೆಯ ಬಾಗಿಲನ್ನ ಮೀಟಿ 250 ಗ್ರಾಂ ಚಿನ್ನ, 2 ಕೆಜಿ ಬೆಳ್ಳಿ ಹಾಗೂ 50,000 ನಗದು ಹಣವನ್ನ ಕಳ್ಳತನ ಮಾಡಲಾಗಿದೆ. ಕುಟುಂಬದವರು ಬೆಳಗ್ಗೆ ಮನೆಗೆ ಬಂದು ನೋಡಿದಾಗ ಈ ಘಟನೆ ಬೆಳಕಿಗೆ ಬಂದಿದ್ದು, ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಈ ಕುರಿತು ಪ್ರಕರಣ ದಾಖಲಾಗಿದೆ.
ಇಲ್ಲ, ಪಂಚಾಯತಿಗೆ ಹೇಳಿ CC camera.
ತಗೊಂಡೋದ್ರಾ?
ಮಾಜೀರೆಲ್ಲ ಆಯ್ತಲ್ಲ, ಒಳಗಡೆ ಹೋಗಿದ್ರು.
ಇವತ್ತೇನ್ ಮೀಟ್ ಇರೋದಾ?
ಮೀಟ್ ಇರೋದು ಇದು ಮೀಟ್ ಅವ್ರೆ, ಆ ಒಳಗಡೆ ಬಾಕ್ಲಿತ್ತಲ್ಲ.